ಕಲಾಪ ಕದನದ ಮಧ್ಯೆ ಸಚಿವರು ವರ್ಸಸ್ ಶಾಸಕರ ಸಂಘರ್ಷ ಈಗ ನಡೆದಿದೆ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ಶಾಸಕ ವರ್ಸಸ್ ಸಚಿವ Basavaraj Shivaganga versus SS Mallikarjun ನಡುವೆ ಸಂಘರ್ಷ ಇದೆ. ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರ ಬದಲಾವಣೆಗೆ ಪತ್ರ ಬರೆದಿದ್ದಾರೆ ಶಾಸಕರು. ಬರೆದಂತಹ ಪತ್ರದ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ದೀರಿ. ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರ ಬದಲಾವಣೆ ಆಗಬೇಕು ಅಂತ ಶಾಸಕ basavaraj shivaganga ಆಗ್ರಹಿಸಿದ್ದಾರೆ. ದಾವಣಗೆರೆಯಲ್ಲಿ ಈ ಸಂಘರ್ಷ ಬಹಳ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬರ್ತಾನೆ ಇದೆ. ಈಗ ಮತ್ತೆ ಅದು ಮುನ್ನೆಲೆಗೆ ಬಂದಿರುವಂಥದ್ದು. Asianet Suvarna News ಬಳಿ basavaraj shivaganga ಬರೆದಂತಹ ಪತ್ರದ ಪ್ರತಿ ಇದೆ. ಉಸ್ತುವಾರಿ ಸಚಿವರಿಗೆ ಬಿಜೆಪಿ ಜೊತೆ ಹೊಂದಾಣಿಕೆ ಇದೆ ಅಂತ ಶಾಸಕರು ಬರೆದಿದ್ದಾರೆ. ಈ ಹೊಂದಾಣಿಕೆಯಿಂದಲೇ ಕಾಂಗ್ರೆಸ್ಗೆ ಮುಜುಗರ ಆಗ್ತಾ ಇದೆ. ಕ್ಷೇತ್ರದಲ್ಲಿ ಶಾಸಕರು, ಮುಖಂಡರು ಸಂಕಟ ಅನುಭವಿಸುವಂತಾಗಿದೆ. ಹಾಗಾಗಿನೇ ಸಿಎಂ ಮತ್ತು ಡಿಸಿಎಂಗೆ ಶಾಸಕ ಬಸವರಾಜ್ ಪತ್ರ ಬರೆದಿದ್ದಾರೆ. ಪತ್ರದ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರ ಬದಲಾವಣೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. SS Mallikarjun ಅವರ ನಡೆಯ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ ಬಸವರಾಜ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.